ಬೆನ್ನು ಕಚ್ಚಿ ಹಲ್ಲೆಗೈದವನನ್ನ ಅರೆಸ್ಟ್ ಮಾಡದೆ ಹಲ್ಲೆಗೊಳಗಾದ ಸಂತ್ರಸ್ತನನ್ನೇ ಅರೆಸ್ಟ್ ಮಾಡಿದ ಪೊಲೀಸರು. ಬೆನ್ನು ಕಚ್ಚಿಸಿಕೊಂಡು ಹಲ್ಲೆಗೊಳಗಾಗಿ ಆಸ್ಪತ್ರೆಯಲ್ಲಿದ್ದವನನ್ನೇ ಬಂಧಿಸಿದ ಸವದತ್ತಿ ಪೊಲೀಸರು. ಕಾಂಗ್ರೆಸ್ ಶಾಸಕ ವಿಶ್ವಾಸ್ ವೈದ್ಯ ಅವರ ಆಪ್ತ ಎಂಬ ಕಾರಣಕ್ಕೆ ಆರೋಪಿ ರಕ್ಷಣೆಗೆ ಮುಂದಾದ ಸವದತ್ತಿ ಪೊಲೀಸರು. ಸವದತ್ತಿ ಪೊಲೀಸರ ನಡೆಗೆ ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ನಮಗೆ ನ್ಯಾಯ ಕೊಡಿ ಎಂದು ಎಸ್ಪಿ ಕಚೇರಿಗೆ ಬಂದ ಹನುಮಂತ ಕುಟುಂಬಸ್ಥರು. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸಿಂದೋಗಿ ಗ್ರಾಮದ ಹನುಮಂತ ಕರಿಕಟ್ಟಿ ಕುಟುಂಬಸ್ಥರು ಕಳೆದ 2 ದಿನಗಳ ಹಿಂದೆ ಗ್ರಾಮದ ಸಮಸ್ಯೆ ಹೇಳಿದ್ದಕ್ಕೆ ಬೆನ್ನು ಕಚ್ಚಿ ಹಲ್ಲೆಗೈದಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಸಿಂದೋಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದುರ್ಗಪ್ಪ ಟೋಪೋಜಿ ಎಂಬತನಿಂದ ಕೃತ್ಯವನ್ನ ಎಸಗಲಾಗಿತ್ತು. ಹಲ್ಲೆಗೈದ ಅಧ್ಯಕ್ಷನನ್ನ ಬಿಟ್ಟು ಹಲ್ಲೆಗೊಳಗಾದ ವ್ಯಕ್ತಿಯನ್ನೇ ಬಂಧನ ಮಾಡಲಾಗಿದೆ. ಪೊಲೀಸರ ನಡೆಗೆ ಹನುಮಂತ್ ಕರಿಕಟ್ಟಿ ಕುಟುಂಬಸ್ಥರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿಯ ಮೇಲೆ ಹನುಮಂತ ಕೊಟ್ಟಿರುವ ದೂರು, ಹನುಮಂತ ನೀಡಿರುವ ದೂರನ್ನ ಸ್ವೀಕರಿಸಲು ಪೊಲೀಸರು ಹಿಂದೇಟು ಹಾಕುತ್ತಿದ್ದಾರೆ ಎನ್ನುವಂತಹ ಆರೋಪವನ್ನ ಈಗ ಅವರ ಮೇಲೆ ಮಾಡಲಾಗ್ತಾ ಇದೆ. ಆದರೆ ಆರೋಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದುರ್ಗಪ್ಪ ಟೋಪೋಜಿ ಕೊಟ್ಟಿರುವ ಪ್ರತಿ ದೂರು ಸ್ವೀಕರಿಸಿದ್ದಾರೆಂದು ಕುಟುಂಬಸ್ಥರು ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಅರೆಸ್ಟ್ ವಾರೆಂಟ್ ಇಲ್ಲದೆ ಇದ್ರೂ ನನ್ನ ಗಂಡನನ್ನ ಬಂಧನ ಮಾಡಿದ್ದಾರೆ ಎಂದು ಹನುಮಂತನ ಪತ್ನಿ ಆರೋಪಿಸುತ್ತಿದ್ದು, ಹಲ್ಲೆಗೈದ ಗ್ರಾಮ ಪಂಚಾಯಿತಿ ಅಧ್ಯಕ್ಷನನ್ನ ಬಂಧಿಸುವಂತೆ ಎಸ್ಪಿ ಕಚೇರಿಗೆ ಬಂದಂತಹ ಕುಟುಂಬಸ್ಥರು ಬೆಳಗಾವಿಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ರಾಮರಾಜನ್ ಅವರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿದ್ದಾರೆ.
ನಮ್ಮ ಮನೆಯವ್ರ ಗ್ರಾಮ ಪಂಚಾಯತಿ ಒಳಗಲ್ಲಿ ಸಾಲಿ ಮತ್ತು ಕನ್ನಡ ಸಾಲಿ, ಅಂಗನವಾಡಿ ಸಾಲಿ ಇದ್ದು ರೀ. ಸಾಲಿ ಮಕ್ಕಳು ರೊಜ್ಜ ಏಕ ಅಡ್ಡಾಡೋಕಾಗಿ ರೊಜ್ಜ ಆಕೈತಿ. ಪಿಡೋಗ್ರಿ ಅಲ್ಲಿ ಕಾಂಕ್ರೀಟ್ ಹಾಕತ್ತಿದ್ದರು ರೀ ಅವ್ರು ಮಾಯಂಗ್ರಾಯನ ಗುಡಿ ಕಡೆ ರೀ. ಅಲ್ಲಿ ಕಾಂಕ್ರೀಟ್ ಹಾಕಿ ಮುಗಿದಿಂದ ಪಿಡೋಗ ಇಲ್ಲೊಂದು ಸ್ವಲ್ಪ ಹಾಕ್ರಿ, ಸಾಲಿ ಮಕ್ಳು ತ್ರಾಸ ಆಕತ್ತಂತ ಹೇಳಾನ. ಅಲ್ಲಿ ಅಧ್ಯಕ್ಷರು ಅವ್ರಿಗೇನು ಪದೇ ಪದೇ ಹೇಳ್ತಿ ಅಂತೇಳಿ ಚಪ್ಪಲ್ ತೊಗೊಂಡು ನಮ್ಮ ಮನೆಯಾರನ್ನ ಡ್ಯೂಟಿ ಮ್ಯಾಗ ಇದ್ದಾಗ ಬಡದಾರೆ. ಅವರು ಡ್ಯೂಟಿ ಮ್ಯಾಗ ಇದ್ದಾಗ ಅವ್ರ ಬ್ಯಾಗ್ನು ಇಲ್ರಿ, ಅವ್ರ ರೊಕ್ಕ ಇಲ್ಲ, ಅವ್ರ ಮಷೀನು ಇಲ್ರಿ, ಪಿಗ್ಮಿ ಮಷೀನ್ಗಳು. ಅವ್ರು ಎಲ್ಲದ ಅವು ಎಲ್ಲದ ಅನ್ನೋದು ಏನು ಇನ್ನೂ ತೋರಿಸ್ಕೊಟ್ಟಿಲ್ರಿ ಅವ್ರು.
ಯಾರು ತೊಗೊಂಡೋದ್ರು?
ಯಾರು ತೊಗೊಂಡಾರ ನಮಗೆ ಹೆಂಗೆ, ನಮ್ಮ ಮನೆ ಒಳಗಿದ್ದೀವಿ ರೀ. ಆಮ್ಯಾಗ ಅವ್ರನ್ನೆಲ್ಲ ಬಡದು ಮಂದಿ ಹಿಂಗೆ ನಿಮ್ಮ ಮನೆಯಾರು ಬಡ್ಯಾತಾರಂತ ಮನೆಗೆ ಕರ್ಕೊಂಬಂದಾಗ ಹಿಂಗೆ ಬಡದ ಅಂತ ಹೇಳ್ದಾಗ ಗೊತ್ತು ರೀ. ಅಲ್ಲಿಂದ ಮನೆಗೆ ಕರ್ಕೊಂಬಂದ್ರೆ ಉಷ್ಟ್ರು ಮನೆಗೆ ಬಂದು ಅವ್ರ ಮಂದಿ ಎಲ್ಲರೂ ಮನ್ಯಾಗ ಹಾಕಿ ಕೊಡ್ಲಿ ಕುಡುವಲೆಲ್ಲ ರೀ ಶಲಿಕೆದು ತೊಗೊಂಬಂದು ಎಲ್ಲ ಬಡದಾರೆ.
ಯಾರ್ಯಾರು ಕೂಡಿ ಬಡ್ದಾರ?
ಅವ್ರ ದುರ್ಗಪ್ಪರ ಅವ್ರ ತಮ್ಮಗಳು ರೀ ಕೆಲ್ಸಕ್ಕೆ ಬಂದಾರಿ. ಅವ್ರು ಇಲ್ಲಿಯಾರ ಅಲ್ರಿ, ಗೊಂದಿಯಾರ ರೀ ಅವ್ರು. ಅವ್ನ ಕೆಲಸ ಮಾಡಕ್ಕೆ ಕರ್ಕೊಂಬಂದು ದುಡ್ಕೊಂಡ್ ತಿನ್ನಾಕ ಬಂದಾರಿ. ನಮ್ಮ ಊರಾಗಿದ್ದಾರಿಗೆ ಮಾಡ್ತಾರ್ರಿ ಇವ್ರು. ಊರಾಗಿದ್ದಾರ್ನ ಎದಕ್ಕೂ ಕರ್ಕೋದಿಲ್ರಿ ಇವ್ರು. ಊರನಾರ್ ಬಂದು ಅವ್ರು ನಮ್ಮ ಮನೆಯಾರ ಬಡದಾರ್ರಿ ಮನೆ ಹೊಕ್ಕ್ರಿ.
ಎರಡು ಜನ ಕೂಡ ಹೊಡೆದಾರಮ್ಮ, ಎರಡು ಜನ ಇದ್ರು ಅವರು.
ಹಾಂ ರೀ, ಅವ್ರು ಎದಲ್ಲೇ ಕಡದಾರಿ. ಆಮೇಲೆ ರೀ ನಾವು ಮನ್ಯಾಗ ಇದ್ದೀವಿ ರೀ, ದುಬ್ಬ ಎಲ್ಲ ಕಡದಾರ್ರಿ.
ಕಚ್ಚ ಮುಡಿ ಐತಿರಲ್ಲ, ನೋಡ್ಲಿಲ್ಲ?
ಹಾಂ ರೀ, ನಾವು ನೋಡೇವ್ರಿ. ಸ್ವಲ್ಪ ಜನಾನು ನೋಡ್ಬೇಕಲ್ರಿ.
ಈಗ ಕಂಪ್ಲೀಟ್ ಕೊಟ್ಟಿದ್ರಮ್ಮ, ಏನಾತದು?
ಕಂಪ್ಲೀಟ್ ಕೊಟ್ಟಿದ್ದೀವಿ ರೀ ನಾವು. ನಮ್ಮ ಮನೆಯಾರ್ದವ್ರು ಮಣ್ಣಿಂದ ಏನು FIR ಕೊಟ್ರೆ ನಿನ್ನ ರಾತ್ರಿ 11 ಗಂಟೆ ಮಟ್ಟ ಕೂತ್ರು FIR ಕೊಡ್ಲಾರ್ದ ರೀ. ನಿನ್ನ ದವಾಖಾನಿಗೆ ತೋರಿಸ್ತೇವಿ ಬಾ ಚೆಕಪ್ಪಿಗೆ ಅಂತ ಕರ್ಕೊಂಡು ಹೋದಾರ. ಇನ್ನೂ ಅವ ಎಲ್ಲಿದಾನಂತ ತೋರಿಸಿಲ್ರಿ ಅವ್ರು.
ಇನ್ನು ಅರೆಸ್ಟ್ ಅದು ಮಾಡಿಲ್ಲ.
ಅವ್ರನ್ನ ಅರೆಸ್ಟ್ ಮಾಡಿ ಅವ್ರು ಎಲ್ಲಿ ಅಲ್ಲಿ ಅದಾನ ಇಲ್ಲಿ ಅದಾನ ಅಂತ ಹೇಳ್ತಾನ್ರಿ, ಇಲ್ಲಿ ಅದಾರ ಅಂತ ಹೇಳಿಲ್ರಿ. ಅವ್ರು ಎಲ್ಲಿ ಅದಾರ ಅಂತ ಯಾಂಬಲ್ರಿ.
ನಿಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗ್ಯಾರ್ರಿ?
ಹಾಂ, ನಮ್ಮ ಮನೆಯವ್ರನ್ನ ದವಾಖಾನೆ ತೋರಿಸ್ತೇವೆ ಅಂತ ಕರ್ಕೊಂಡು ಹೋಗ್ಯಾರ್ರಿ. ಇಲ್ಲಿ ಅದಾರಂತ ಇನ್ನೂ ಹೇಳಿಲ್ರಿ.
ಮೇಡಮ್, ಇದ್ರ ಹಿಂದೆ ಪೊಲೀಸರು, ಶಾಸಕರು ಏನಾರು ಇದಾರ?
ಹಾಂ, ಅದಾರ್ರಿ. ಇದೆಲ್ಲ ಆಗಿದ್ದ ರಾಜಕೀಯ ಕಾರಣಗಳಿಂದನ ಆಗಿದ್ರಿ. ಅವ ಒಬ್ಬ ರಕ್ಷಣೆ ಕೊಡವ ಅಲ್ರಿ, ಅವ ಅಧ್ಯಕ್ಷರ್ರಿ. ಅವ ಮಂದಿ ಜನ್ಮ ತಗೊಂತ ಹೋಗಾವ್ರಿ ಅವ ಊರ್ ತುಂಬ.
ಯಾರು ಅಧ್ಯಕ್ಷ? ತಡ್ರಿ ಅಮ್ಮ, ತಡ್ರಿ.
ಡಿ ಡಿ ಟೋಪೋಜಿ ರೀ. ಅವ್ರ ಊರಾಗ ಇಂಥದ್ ರಕ್ಷಣೆ ಕೊಡೋದ್ರಿ. ಹಿಂದ್ ಬಂದಾರಿ ಕಲ್ಸಾವ್ರಿ ಅವ್ ಮನಿ ಹೊಕ್ಕ ಬಡಿರಿ ಮಂದಿನ ಅಂತ ಹೇಳಿ. ಇಂಥ ರಕ್ಷಣೆ ಕೊಟ್ರ ಮಂದಿ ಅನ್ಸ್ತಾರ್ರಿ.
ಏನಾರ ಯಾರ ಅವ್ರ ಜೊತೆ ಯಾರು MLA ಅದು
MLA.
ಹಾ ರೀ, ವಿಶ್ವಾಸ ವೈದ್ಯ ಇವ್ರು, ಅವ್ರು ಕಾಂಗ್ರೆಸ್ ಪಕ್ಷದವ್ರು ಎಲ್ಲಾರು ಅದಾರ್ರಿ. ಯಾರು ಇರ್ತಾರ, ಯಾರು ಬಂದ್ ಮುಂದೆ ನಿಂತು ಇನ್ನೂ ಅವ್ರು ಯಾರು ಅವು ಟೇಷನ್ಗೆ ಬಂದಿಲ್ರಿ. ಅವ್ರು ಯಾರು ಬಂದ್ರಿ ಅಲ್ಲೇ ಕುಂತ್ಕೊಂಡ್ ಎಲ್ಲ ಆಟ ಆಡ್ಸತ್ತಾರ ಇವ್ರು.
ಅಂದ್ರೆ ಅವ್ರು MLA ಹೆಸರ ಮೇಲೆ.
MLA ಸಪೋರ್ಟ್ದಿಂದ.
ಹಾ, MLA ಸಪೋರ್ಟ್ದಿಂದನ ಆಗೇತ್ರಿ ಇದು ಪಕ್ಕಾ ರೀ. ಮತ್ ನಮ್ ಗಂಡಂದ್ರ ನಿನ್ FIR 11 ಗಂಟೆ ಮಟ ಇಲ್ದರಿ, 11 ಗಂಟೆಗೆ FIR ಹರಿಲಾರ್ದ ಅವ್ನ್ ಹೆಂಗ್ ಒಳಗ್ ಹೋದ್ರಿ ಇವ್ರ? ಇಲ್ಲೇ ಅದಾನಂತ ಬೇಕಲ್ರಿ ನಮ್ಗ. ಏ ನಾನು ಆಮ್ಯಾಗ ಫೋನ್ ಹಚ್ಚ, ನಂಗ ಗಂಡ ನನ್ನ ಲೈನ್ ಒಳಗ ಅದಾನ್ರಿ. ದವಾಖಾನಿ ಕರ್ಕೊಂಡು ಹೋಕಾರ ಮಾತಾಡ್ತಾ ನೀಡ್ ಅಂದ ಅಷ್ಟ ಕಟ್ ಮಾಡಿದಟ್ಟರಿ. ಸ್ವಿಚ್ ಆಫ್ ಮಾಡಿ ಫೋನ್ ಆಮ್ಯಾಗ ಬಡ ಬಡ 10 ಗಾಡಿ ಕರ್ಕೊಂಡು ಹೋಗ್ಬಿಟ್ಟಾರ್ರಿ ಅವ್ನು.
ಫೋನ್ಯಾನ ಅಷ್ಟು ಇದಾಗ್ಯಾವ್ರಿ, ಡಿಲೀಟ್ ಮಾಡ್ಯಾರ.
ನಿಮ್ಮ ಹೆಸರು ಹೇಳ್ರಿ.
ಇಲ್ಲೇ ಅದಾರಂತ ಇನ್ನೂ ಹೇಳಿಲ್ರಿ ಅವ್ರು ನಮ್ಗೆ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಅಂಜಿನಾ ಹನುಮಂತ ಕರಿಕಟ್ಟಿ ರೀ.
ಬರ್ರಿ.
ಬರ್ರಿ.
ಯಾರು ಏನನ್ನ ಬರ್ದಾರ ಅನ್ನೋದು ನಮಗೂ ಲೆಕ್ಕ ಹತ್ತಿಲ್ರಿ. ದೌಡ ಒಟ್ಟರು ಬರ್ದಾರ ಇಲ್ಲಿ. ಅವ್ರು ಪೂರ ನಾವು ನೋಡಿದ್ರಿ. ಹೆಸ್ರು ಹೇಳ್ತ ನೋಡ್ರಿ ಈಗ. ಲೋಟಿ ಕೃಷ್ಣ ರೀ. ಹಾಂ ರೀ. ರಾಮೇಶಿ ಲೋಟಿ ರೀ, ದೇವರಾಜ್ ಲೋಟಿ ರೀ,
ಎಷ್ಟು ಜನ ಇದ್ರು?
ಮಲ್ಕಾರ್ಜುನ್ ಲೋಟಿ ರೀ.
ಎಷ್ಟು ಜನ ಇದ್ರು?
ಅವ್ರು ರೀ 5 ಜನ ಅದಾರ ರೀ. ಅವ್ರು ಬಡ್ದಿದ್ದು ನಾನು ನೋಡೀನಿ ರೀ.
ಎದಕ್ಕೆ ಬಡದ್ರಿ? ಏನು ಕಾರಣ?
ಅವ್ರಿಗೆ ನಮ್ಗೆ ಏನಿಲ್ಲ ರೀ ಇತ್ತಾಸ. ಅವ್ರು ನಾನು ಮನೆಗೆ ಬಂದು ಬಿಡುವಂಥದ್ದು ಏನಿಲ್ಲ ರೀ. ಇವು ಹೇಳಕ್ಕೆ ಬಂದಿದ್ದ ಕೇಳಕ್ಕೆ ಬಂದಿದ್ದ ರೀ. ಆದ್ರೆ ನೀವು ಬಡ್ದಾನ್ರಿ ಹೇಳಿ ಅಂದ್ರೆ ಇವು ಅಷ್ಟೇ ಹೇಳ್ಬೇಕಲ್ರಿ ನಮಗೆ, ನೀ ಅದಕ್ಕೆ ಬಂದಿದ್ದೆ ಅಂತ ಹೇಳ್ರಿ. ನಾವು ಬಿಡ್ಸಕ್ಕೆ ಹೋದವ್ರಿ, ಸಾವಿರಾರು ಜನ ಅದಾರ ಇಲ್ಲಿ.
ಈಗ ರಾತ್ರಿ ರಾತ್ರಿ ಬಂದು ಮತ್ತೆ ಬಡ್ದಾರ ನಿಮ್ಗೆ?
ಏನು ಘಟನೆ ಆಗೈತಿ? ಎದಕ್ಕೆ ಬಡದ್ರ? ಎದಕ್ಕೆ ಬಡದ್ರ?
ಹಾಂ, ಅದು ಎದಕ್ಕೆ ಬಡ್ದ್ರಿ ಅದ ಸಮಸ್ಯೆ ರೀ. ಅದನ್ನ ನ್ಯಾಯ ಒಂದು ಬೇಕ್ರಿ ನಮಗೆ ರೀ.
ಈಗ ಹೋಲ್ ಬಿಡ್ರಿ. ಈಗ ಅವ್ರ ಜೊತೆ MLA ಅದು ಏನೋ ಕೈವಾಡ ಇದೈತೇನ್ರಿ?
ಹ್ಞೂ ರೀ. ಅವರು ಇದನ್ನ ಮಾಡಿದಾಗ ನಮ್ದು ಈ ದೌಡ ಇದನ್ನ ತಗೊಲಿಲ್ಲ ರೀ ಸರ್.
FIR ತಗೊಲಿಲ್ಲ.
ಹಾಂ, FIR ಇದನ್ನ ಮಾಡ್ಲಿಲ್ಲ ರೀ ದೌಡ್ರಿ. ದವಾಖಾನಿಗೆ ಹೋಗಿ ಬಂದಿವ್ರಿ ರಾತ್ರಿ, ಇಲ್ಲೇ ಮಲ್ಕೋತೇವೆ ಅಂದ್ರು ಇದನ್ನ ಮಾಡ್ಲಿಲ್ಲ ರೀ. ನೀ ಇಲ್ಲಿ ಮನಗಿಸುವಾರ. ಹಾಂ ರೀ,
ಈಗ ನೀವು FIR ಮಾಡಿದ್ರಿ, ಅವರು ಮಾಡಿದಾರ.
ಹಾಂ ರೀ.
ಅವ್ರ FIR ನಿಮ್ಮವ್ರನ್ನ ಅರೆಸ್ಟ್ ಮಾಡಿದಾರ, ಅವ್ರು ಅರೆಸ್ಟ್ ಮಾಡಿಲ್ಲ.
ಅವ್ರನ್ನ ಅರೆಸ್ಟ್ ಮಾಡಿಲ್ಲ ರೀ. ನಮ್ಮನ್ನು ಬಡ್ದಾರ, ಬಡ್ಸ್ಕೊಂಡಾರ.
ಅವ್ರ
ನಮ್ಮನ್ನ ನಾವು ನಮ್ಮನ್ನ ಯಾರೂ ಬಂದಿಲ್ಲ ರೀ ಅವರು.
ಅವ್ರ MLA ಬೆಂಬಲಿಗ ಅದಾನ ಅಂತೇಳಿ ಮಾಡ್ಲಿಲ್ಲೋ, ಅದಕ್ಕೆ ಏನಂತ?
ಅದು ಅವ್ರಿಗೆ ಗುರ್ತು ರೀ ಸರ್.
ಹೆಸರು ಹೇಳ್ರಿ.
ಮಲ್ಲಪ್ಪ ಕುರಿ ಸರ್.